S S L C preparatory ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣ ಹೆಡ್ ಮಾಸ್ಟರ್ಗಳು, ಶಿಕ್ಷಕರು ಸೇರಿದಂತೆ ಆರು ಜನರನ್ನ ಬಂಧಿಸಲಾಗಿದೆ. ಎಂಟು ಜನ ವಿದ್ಯಾರ್ಥಿಗಳನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಉತ್ತರ ವಿಭಾಗ ಸೆನ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ದು, ತುಮಕೂರು, ರಾಮನಗರ, ಕಲಬುರಗಿ ಭಾಗದ ಹೆಡ್ ಮಾಸ್ಟರ್ ಶಿಕ್ಷಕರನ್ನ ಈಗಾಗಲೇ ಬಂಧಿಸಿದೆ. ಉತ್ತರ ವಿಭಾಗ ಸೆನ್ ಠಾಣೆಯ ಪೊಲೀಸರು ಇವರೆಲ್ಲರನ್ನ ಬಂಧಿಸಿದ್ದಾರೆ. ಜೊತೆಗೆ ವೈರಲ್ ಮಾಡಿದ್ದ ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಅಕೌಂಟ್ಗಳ ಪರಿಶೀಲನೆಗೂ ಕೂಡ ತೊಡಗಿದ್ದು, ಆರೋಪಿಗಳ ಮೊಬೈಲ್ ಪರಿಶೀಲನೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ ಪೊಲೀಸರು. ಮೊದಲು ಯಾರು ಲೀಕ್ ಮಾಡಿದ್ದು ಅನ್ನುವಂಥ ಬಗ್ಗೆ ಕೂಡ ತನಿಖೆಯನ್ನ ಆರಂಭ ಮಾಡಿದೆ. ಅಂತಿಮ ಪರೀಕ್ಷೆಯಲ್ಲೂ ಸೋರಿಕೆಗೆ ಪ್ಲಾನ್ ಇತ್ತ ಎನ್ನುವಂಥ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಬೋರ್ಡ್ ಅಧಿಕಾರಿಗಳ ಜೊತೆ ಸಂಪರ್ಕ ಇತ್ತ ಹಾಗಾದ್ರೆ ಎನ್ನುವಂಥ ಆಯಾಮದಲ್ಲೂ ಕೂಡ ಈ ಸಂದರ್ಭದಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು, ವಿದ್ಯಾರ್ಥಿಗಳನ್ನ ಉತ್ತರ ವಿಭಾಗದ ಸೈಬರ್ ಕ್ರೈಮ್ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಬೋರ್ಡ್ ಜೊತೆಲಿ ಏನಾದರೂ ನಿಕಟಪೂರ್ವ ಸಂಬಂಧವಿತ್ತ, ಅಲ್ಲಿಂದ ಪತ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತಾ ಎನ್ನುವಂತಹ ಆಯಾಮದಲ್ಲೂ ಕೂಡ ತನಿಖೆಯನ್ನ ಆರಂಭಿಸದೆ ಖಾಕಿ ಪಡೆ. ಇನ್ನು ಈ ಸಂಬಂಧ ಪದವಿ ಪೂರ್ವ ಇಲಾಖೆಯ ಜಂಟಿ ನಿರ್ದೇಶಕ ರಾಜು ಅವರು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಉತ್ತರ ವಿಭಾಗದ ಸೈಬರ್ ಸೆಲ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಎಫ್ಐಆರ್ ದಾಖಲಾಗಿತ್ತು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವೆಲ್ಲವೂ ಹರಿದಾಡಿದ್ದನ್ನ ನಾವೆಲ್ಲರೂ ಗಮನಿಸಿದ್ದೀವಿ. ಇನ್ನು ತನಿಖೆಗೆ ಇಳಿದ ಪೊಲೀಸರು ಹೆಡ್ ಮಾಸ್ಟರ್ಗಳು, ಶಿಕ್ಷಕರು, ಇಬ್ಬರು ಅಪ್ರಾಪ್ತ ವಿದ್ಯಾರ್ಥಿಗಳು ಸೇರಿದಂತೆ ಎಂಟು ಮಂದಿಯನ್ನ ಈಗಾಗಲೇ ಬಂಧಿಸಿದ್ದಾರೆ. ತುಮಕೂರು, ರಾಮನಗರ, ಕಲಬುರಗಿ ಜಿಲ್ಲೆಯ ಹೆಡ್ ಮಾಸ್ಟರ್ಗಳು ಹಾಗೂ ಶಿಕ್ಷಕರ ಬಂಧನವಾಗಿದೆ. ಇನ್ನು ಈಗ ಪೊಲೀಸರು ಪ್ರಶ್ನೆ ಪತ್ರಿಕೆಯನ್ನ ವೈರಲ್ ಮಾಡಿದವರ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಅಕೌಂಟ್ ಎಲ್ಲವನ್ನ ಕೂಡ ನಿರಂತರವಾಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ರಾಮನಗರ, ತುಮಕೂರು, ಕಲಬುರಗಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು ಶಿಕ್ಷಕರು. ತುಮಕೂರು ಭಾಗದಲ್ಲಿ ಇನ್ಚಾರ್ಜ್ ಎಚ್ ಎಂ ಆಗಿದ್ರು ಗಿರೀಶ್ ಎಂಬುವವರು. ಇನ್ನು ರಾಮನಗರದಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿದ್ದ ಅಮ್ಜದ್ ಖಾನ್, ಕಲಬುರಗಿಯಲ್ಲಿ ಹೆಡ್ ಮಾಸ್ಟರ್ಗಳನ್ನು ಸೇರಿದಂತೆ ಎಲ್ಲರನ್ನೂ ಈಗಾಗಲೇ ತನಿಖೆಯಲ್ಲಿ ಹಲವಾರು ಪ್ರಶ್ನೆಗಳ ಮುಖೇನ ವಿಚಾರಿಸಲಾಗ್ತಾ ಇದೆ. ಅದರಲ್ಲೂ ಕೂಡ ಅಮ್ಜದ್ ಖಾನ್ ಅಸಿಸ್ಟೆಂಟ್ ಟೀಚರ್ ಆಗಿ ರಾಮನಗರದಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು. ಶಹೇದಾ ಬೇಗಂ ಎಚ್ ಎಂ ಆಗಿ ಗುಲ್ಬರ್ಗದಲ್ಲಿ ಕೆಲಸ ಮಾಡ್ತಾ ಇದ್ರು. ಮೊಹಮ್ಮದ್ ಸಿರಾಜುದ್ದೀನ್, ಫಹೀಂ, ಫರ್ಜಾನಾ ಬೇಗಂ ಗುಲ್ಬರ್ಗದಲ್ಲಿ ಕೆಲಸ ಮಾಡ್ತಾ ಇದ್ರು ಶಿಕ್ಷಕರಾಗಿ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಕ್ವಶನ್ ಪೇಪರ್ ಇರೋ ಸಂಬಂಧ ಒಂದು ಪೋಸ್ಟ್ ಹರಿದಾಡ್ತಾ ಇತ್ತು. ಇದರ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿ ನಿರಂತರವಾಗಿ ತನಿಖೆಯಲ್ಲಿ ಎಲ್ಲಿಂದ ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಯಿತು, ಹೇಗೆಲ್ಲ ವೈರಲ್ ಆಯಿತು, ಯಾರೆಲ್ಲ ಶೇರ್ ಮಾಡಿದ್ದಾರೆ, ಜೊತೆಗೆ ಮೊದಲು ಯಾರಿಂದ ಈ ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಆಯಿತು ಎನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನೆ ಪತ್ರಿಕೆ ಇರುವ ಬಗ್ಗೆ ಪೋಸ್ಟ್ ಮಾಡಲಾಗಿತ್ತು. ಪೋಸ್ಟ್ ನೋಡಿ ಪ್ರಶ್ನೆ ಪತ್ರಿಕೆಯನ್ನ ವಿದ್ಯಾರ್ಥಿಗಳು ಪಡೆದುಕೊಳ್ತಾ ಇದ್ರು. ಅದರಲ್ಲೂ ಕೂಡ ನೋಡಿ ಇಲ್ಲಿ ಇನ್ನೂರು ಐನೂರು ರೂಪಾಯಿಗೆ ಪ್ರಶ್ನೆ ಪತ್ರಿಕೆ ಮಾರಾಟವಾಗ್ತಾ ಇದ್ದಂತ ಮಾಹಿತಿ ಕೂಡ ಇದೆ. ಇನ್ನು ಶಿಕ್ಷಕರ ಮೂಲಕ ಪ್ರಶ್ನೆ ಪತ್ರಿಕೆ ಪಡೆದುಕೊಂಡು ಆನ್ಲೈನ್ ನಲ್ಲಿ ವಿದ್ಯಾರ್ಥಿ ಪೋಸ್ಟ್ ಮಾಡಿದ್ರ ಎನ್ನುವಂಥ ಶಂಕೆ ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇರುವಂಥದ್ದು. ಇನ್ನು ಪ್ರಶ್ನೆ ಪತ್ರಿಕೆ ಸೇಲ್ ಮಾಡಿದ್ದ ಮತ್ತು ಅದಕ್ಕೆ ಸಹಕರಿಸಿದಂಥ ಶಿಕ್ಷಕರನ್ನ ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಬಂಧಿಸಿದೆ. ಇವರ ಆಧಾರದಲ್ಲಿ ಪೋಸ್ಟ್ ಮಾಡಿದವರ ಪತ್ತೆ ಮಾಡೋದಕ್ಕೂ ಕೂಡ ತನಿಖೆಯನ್ನ ಆರಂಭಿಸಿದೆ. ಇನ್ನು ಉತ್ತರ ವಿಭಾಗದ ಸೆನ್ ಪೊಲೀಸರಿಂದ ತನಿಖೆ ಇನ್ನಷ್ಟು ಮುಂದುವರಿತಾ ಇದ್ದು, ಯಾವ ಶಿಕ್ಷಕರಿಂದ ಯಾವ ವಿದ್ಯಾರ್ಥಿಗೆ ಇದನ್ನ ಕೊಡಲಾಗಿದೆ, ಜೊತೆಗೆ ಮೊದಲು ಪೋಸ್ಟ್ ಮಾಡಿದ್ಯಾರು, ಟೆಲಿಗ್ರಾಮ್, ವಾಟ್ಸಾಪ್ ಎಲ್ಲಾ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನ ಕೂಡ ಪಡೆದುಕೊಂಡು ಹೆಚ್ಚಿನ ತನಿಖೆಯನ್ನ ಆರಂಭಿಸಿದೆ.